ಒಂದು ಅಖಂಡ ರುದ್ರಯಾಗ ಮಾಡ್ತೀನಿ
ಹ್ಞೂ ಯಾವಾಗಿದ್ದು?
ಫೆಬ್ರವರಿ.
ಹ್ಞೂ ಹ್ಞೂ
ಜೊತೆಗೆ ಒಂದು ಚಿಕ್ಕದಾದಂಥ ಕುಂಭಮೇಳ ಕೂಡ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಈ ಜಾಗದಲ್ಲಿ?
ಇದೇ ಜಾಗದಲ್ಲಿ ಒಂದು ಐದು ಸಾವಿರ ಜನ ನಾಗಾ ಸಾಧುಗಳು ಅಘೋರಿಗಳನ್ನ ಇಲ್ಲಿಗೆ ಕರೆಸಿ, ಯಾರು ಕುಂಭಮೇಳಕ್ಕೆ ಹೋಗೋಕ್ಕಾಗಿಲ್ಲ, ಅವರ ಆಶೀರ್ವಾದಗಳನ್ನ ಪಡೆಯೋಕ್ಕಾಗಿಲ್ಲ, ಅವ್ರಿಗೆ ಇಲ್ಲೇ ಎಂಟು ದಿನಗಳ ಕಾಲ ವಾಸ್ತವ್ಯ ಇರ್ತಾರೆ.
ಓಕೆ. ಹ್ಞೂ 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 Okay okay.
Particular ಆಗಿ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಳೆದ ನಂತರ congress ಸರ್ಕಾರ ಒಳ್ಳೆ ಕಾರ್ಯ ನಡೆಸ್ತಾ ಇದೆ.
ಹ್ಞೂ
ಯಾವ ಸರ್ಕಾರದ ಬಗ್ಗೆ ನಾನು ಬೇರೆ ಥರ ಮಾತಾಡಲ್ಲ, ಎಲ್ಲರೂ ಜನರ ಪರವಾಗಿ ಇರೋದು, ಜನರ ಪರವಾಗಿ ಕೆಲಸ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಯೋಗಗಳು ಬದಲಾವಣೆ ಆಗ್ತಾವಲ್ಲ, ಅದೇ ರೀತಿಯಾಗಿ ರಾಜರುಗಳು ಕೂಡ ಬದಲಾವಣೆ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಮ್ಗೆ ಇನ್ನೊಬ್ಬ ಮುಖ್ಯಮಂತ್ರಿ ಬಂದೇ ಬರ್ತಾರೆ, ಬದಲಾವಣೆ ಆಗೇ ಆಗ್ತಾರೆ.
ಓಕೆ.
ಇದು ಸೂಚನೆ ಅಂತ ತಾಯಿ ನಂಗೆ ತಿಳಿಸಿದ್ದಾಳೆ.
ಹ್ಞೂ
ಖಂಡಿತ ಬಿ ಜೆ ಪಿ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೇ ಆಗುತ್ತೆ, ರಾಜನ ಬದಲಾವಣೆ ಖಂಡಿತ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ತಿಳಿಸಿದಂತೆ ಆ ರಾಜನ ಕೈಲಿ ಏನಾದರೂ ಅಧಿಕಾರ ಸಿಟ್ ಸಿಕ್ಕಿದ್ರೆ ಇನ್ನು ಏಳೂವರೆ ವರ್ಷಗಳ ಕಾಲ ಯಾರ ಕೈಲೂ ಅಧಿಕಾರ ಕಿತ್ಕೊಳ್ಳೋಕ್ಕಾಗಲ್ಲ ಖಂಡಿತ.
ಹ್ಞೂ ಸೊ ಅವರೇ ಇರ್ತಾರೆ. ಓಕೆ.
ಏಳೂವರೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಸರ್.
ನಮಸ್ಕಾರ ಅರವಿಂದ್ ಸರ್.
ಈಗ ನೀವು ರಾಜಕೀಯದ ಭವಿಷ್ಯದ ಬಗ್ಗೆ ಡೇ ಒನ್ನಲ್ಲಿ ನಮ್ಮ ಚಾನಲ್ ಎಂಟ್ರಿ ಆದಾಗಲೇ ಹೇಳಿದ್ರಿ, ರಾಜಕೀಯದ ಭವಿಷ್ಯದ್ದು ಕೆಲವೊಂದಷ್ಟು ಯಾರು ಪರ್ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೆಲ್ಲನೂ. ಸೊ ಅದ್ರ ಬಗ್ಗೆ ಒಂದಷ್ಟು ಈಗ ಪ್ರೆಸೆಂಟು ನಮ್ಮ ರಾಜ್ಯದಲ್ಲಿ ನಡೀತಾ ಇರೋ ಒಂದು rajakiya bhavishya ಸುಮಾರು ಇವಾಗ ಬಿ ಜೆ ಪಿನಲ್ಲೇ ಅದು ಕೂಡ ಒಡೆಯೋ ಥರ ಕಾಣಿಸ್ತಾ ಇದೆ. ಯತ್ನಾಳವರು ಅವ್ರದ್ದೇ ಸಪ್ರೇಟ್ ಏನೋ ಮಾತಾಡ್ತಾರೆ. ಈ ಕಡೆ ಅಂದರೆ ಪಕ್ಷಗಳಲ್ಲೇ ಒಂದೇ ಪಕ್ಷದಲ್ಲೇ ಡಿವೈಡ್ ಆಗೋ ಒಂದು ಲಕ್ಷಣಗಳು. ಪ್ಲಸ್ಸು congress ಲ್ಲಿ siddaramaiah ಅವರು ಏನು ಅಧಿಕಾರದಿಂದ ಎರಡೂವರೆ ವರ್ಷ ಮುಗೀತು, ಇನ್ನೇನು ಅವ್ರು ಇಳೀತಾರೆ, ನೆಕ್ಸ್ಟು dk ಶಿವಕುಮಾರ್ ಅವರು ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ಬಯಕೆ ತುಂಬ ಜನಕ್ಕೈತೆ. ಸೊ ಈ ಒಂದು ಗೊಂದಲಗಳು ನಡೀತಾ ಇರೋದು ನಮ್ಮ ರಾಜ್ಯದಲ್ಲಿ ರಾಜಕೀಯದ ಭವಿಷ್ಯದ ಬಗ್ಗೆ ನಿಮ್ಗೇನಾದರೂ ತಾಯಿ ಸೂಚನೆಗಳು ಕೊಟ್ಟಿದ್ದಾರಾ? ಏನಾಗ್ಬೋದು ಮುಂದೆ?
ನಾವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಏನು ತಾಯಿನ ಪ್ರಶ್ನೆ ಇಟ್ಟಂಥ ಸಮಯದಲ್ಲಿ ಕೆಲವೊಂದು ಭೂತ ಭವಿಷ್ಯ ವರ್ತಮಾನದ ಬಗ್ಗೆ ತಿರ್ಸ್ ತಿಳಿಸ್ತಾಳೆ ತಾಯಿ.
ಹ್ಞೂ ಹ್ಞೂ
ಹಿಂದೆ ಏನು ನಡೆದಿತ್ತು, ಮುಂದೆ ಏನು ನಡೆಯುತ್ತೆ, ಈಗೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಹೋಗ್ತಾಳೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಾನು ಹಿಂದೆ ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆ ಫಲಿತಾಂಶನೂ ಕೂಡ ಮೂರು ತಿಂಗಳ ಮುಂಚೆನೇ ಕೊಟ್ಟಿದ್ದೆ, ಅದೇ ರೀತಿಯಾಗಿದೆ, ಅದು ಜನಗಳಿಗೂ ಗೊತ್ತು.
ಹ್ಞೂ
ಅದಾದ ನಂತರ ಏನು ಎಂ ಪಿ ಎಲೆಕ್ಷನ್ ಇತ್ತು. ಎಂ ಪಿ ಎಲೆಕ್ಷನ್ ಬಗ್ಗೆನೂ ತುಂಬ ಜನ ಜ್ಯೋತಿಷಿಗಳು ಎಲ್ಲರೂ ಹೇಳಿದ್ರು, ಈ ಸಲ congress ಸರ್ಕಾರ ಬರುತ್ತೆ, ಲೇಡಿ ಪಿ ಎಂ ಆಗ್ತಾರೆ ಅಂತ.
ಹ್ಞೂ
ನಾನು ವಿತ್ ಸಂಖ್ಯೆ ಕೂಡ ಕೊಟ್ಟು ಕೊಟ್ಟಿದ್ದೆ, ಈ ಸಲ ಇದೇ ಇಷ್ಟೇ ಸಂಖ್ಯೆ ಬರುತ್ತೆ, ಇಷ್ಟೇ ಸಂಖ್ಯೆಯಲ್ಲಿ ಸಮ್ಮಿಶ್ರ ಸರ್ಕಾರ ಆಗಿ ಮೋದಿಯವರೇ ಪ್ರಧಾನಿ ಆಗ್ತಾರೆ ಅಂತ. ಅದು ಕೂಡ ಆಯಿತು.
ಹ್ಞೂ
ಅದೇ ರೀತಿಯಾಗಿ ಹಿಂದೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ನಡೆದಂಥ ಸಮಯದಲ್ಲಿ ನಾನೊಂದು ಮಾತು ಹೇಳಿದ್ದೆ,
ಹ್ಞೂ
ಈ ಸಲ ಒಂದೇ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಬಂದರೂ ಕೂಡ ಇಬ್ಬರು ಮುಖ್ಯಮಂತ್ರಿಗಳನ್ನ ನೋಡ್ತೀವಿ ನಾವು ಅಂತ.
ಹ್ಞೂ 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 ಹ್ಞೂ
ಅದು ಸತ್ಯನೂ ಕೂಡ. ಮೊನ್ನೆ ನಡೆದಂಥ ಅಮಾವಾಸ್ಯೆನಲ್ಲೂ ಕೂಡ ತಾಯಿ ನಂಗೆ ವಾಗ್ದಾನ ಕೊಟ್ಟಿದ್ದು,
ಹ್ಞೂ
ಈ ಬಾರಿ ಅಧಿಕಾರ ತ್ಯಾಗ ಮಾಡಲೇಬೇಕು, ರಾಜ ಬದಲಾವಣೆ ಆಗಲೇಬೇಕು.
ಈಗ ಪ್ರೆಸೆಂಟ್ ಇರೋ ಓಕೆ.
ಹೌದು, ನಮ್ಮನ್ನು ಆಳ್ತಿರ್ತಕ್ಕಂಥ ರಾಜ ಬದಲಾವಣೆ ಆಗೇ ಆಗ್ತಾರೆ ಅಂತ ತಾಯಿ ಸೂಚನೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಹಿಂದೆನೇ ತಿಳಿಸಿದಂತೆ ಇದೇ ವ್ಯಕ್ತಿ ನೆಕ್ಸ್ಟು ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೂಡ ಹೇಳಿದ್ದೆ, ನಾನು ತಿಳಿಸಿದ್ದೆ ಕೂಡ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈಗ ಅಧಿಕಾರ ವಹಿಸ್ಕೊಳ್ಳೋ ಅಂಥ ಯೋಗ ಯೋಗ್ಯತೆ ಎರಡೂ ಕೂಡ dk ಶಿವಕುಮಾರ್ ಅವ್ರಿಗಿದೆ.
ಹ್ಞೂ ಓಕೆ. ಹ್ಞೂ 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 ಸೊ ಮುಂದಿನ ರ ಮುಂದಿನ ಮುಂದೆ ಅವರು ಅಧಿಕಾರಕ್ಕೆ ಬರ್ತಾರೆ ಅನ್ನೋ ಲಕ್ಷಣಗಳಿದ್ದಾವ?
ನಾನು ಇದೇ ವ್ಯಕ್ತಿ ಆಗ್ತಾರೆ ಅಂತ ಕೂಡ ಹೇಳಬಲ್ಲೆ, ಖಂಡಿತ ಇದೆ.
ಹಾಂ.
ಆದರೆ ಒಂದು ಏನಾಗಿದೆ ಅಂದರೆ ಅವ್ರಿಗೊಂದು ಸಣ್ಣದೊಂದು ದೋಷ ಇದೆ.
ಹ್ಞೂ
ನಾನು ಅದವ್ರಿಗೆ ಪರಿಹಾರ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಅವ್ರದ್ದು ಸಂಪೂರ್ಣ ಕುಂಡಲಿನ ಹಾಕಿ ಅವ್ರಿಗೆ ಕೂಡ ಪೋಸ್ಟ್ ಕೂಡ ಮಾಡಿದ್ದೆ ನಾನು, ಪರಿಹಾರ ಮಾಡಿಕೊಂಡ್ರೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಯಾರ್ಯಾರ ಕೈಲಿ ರಾಜ್ಯ ಇದ್ದಾಗ ಯಾವ ರೀತಿ ಬೇಕಾದರೂ ನಡಿಬೋದು, ಯಾರ್ಯಾರ ಯೋಗಗಳು ಏನಿದೆಯೋ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಅವತ್ತೇ ತಿಳಿಸಿದ್ದೆ.
ಹ್ಞೂ
ಅದೇ ರೀತಿಯಾಗಿ ತುಂಬ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇದ್ದಾವೆ. ನಾನು ಏನು ಹಿಂದೆ ತಿಳಿಸಿದ್ದೆ, ಆ ತಿಳಿಸಿದಂತೆ ಬಹಳ ವಿಚಾರಗಳು ಅದೇ ಸತ್ಯ ಆಗ್ತಾ ಬರ್ತಾ ಇದ್ದಾವೆ.
ಹ್ಞೂ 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 ಹ್ಞೂ
ಆಯ್ತಾ? ಏನು ನಡಿಬೇಕು, ಏನು ನಡೆಯುತ್ತೆ ಅನ್ನೋದನ್ನು ತಾಯಿ maha kaali ಮತ್ತು ರಕ್ತ ಚೌಡೇಶ್ವರಿ ನನಗೆ ತಿಳಿಸ್ತಾಳೆ.
ಹ್ಞೂ
ತಿಳಿಸ್ದಂತೆ ನಾನು ಏನು ಬೇಕು ಆ ತಾಯಿಗೆ ವಾಗ್ದಾನ ಕೊಟ್ಟಂತೆ ನಾನು ಸಮಾಜಕ್ಕೆ ತಿಳಿಸ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ರಾಜಕೀಯದಲ್ಲಿ ಈ ಬಾರಿ ತುಂಬ ಬದಲಾವಣೆಗಳಾಗ್ತವೆ.
ಹ್ಞೂ ಹ್ಞೂ
ಈ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಳೆದ ನಂತರ, ಪರ್ಟಿಕ್ಯುಲರ್ ಆಗಿ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಳೆದ ನಂತರ,
ಓಕೆ. ಹ್ಞೂ ಅಂದರೆ ಈ ನೆಕ್ಸ್ಟ್ ಈ ಮಂತ್ ಮುಗಿದ ಮೇಲೆ ಹಾಂ.
ಈ ಮಂತ್ ಕಳೆದ ನಂತರ ತುಂಬ ಬದಲಾವಣೆಗಳಾಗ್ತವೆ.
ಓಕೆ.
congress ಸರ್ಕಾರ ಒಳ್ಳೆ ಕಾರ್ಯ ನಡೆಸ್ತಾ ಇದೆ.
ಹ್ಞೂ
ಯಾವ ಸರ್ಕಾರದ ಬಗ್ಗೆ ನಾನು ಬೇರೆ ಥರ ಮಾತಾಡಲ್ಲ, ಎಲ್ಲರೂ ಜನರ ಪರವಾಗಿ ಇರೋದು, ಜನರ ಪರವಾಗಿ ಕೆಲಸ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಯೋಗಗಳು ಬದಲಾವಣೆ ಆಗ್ತಾವಲ್ಲ, ಅದೇ ರೀತಿಯಾಗಿ ರಾಜರುಗಳು ಕೂಡ ಬದಲಾವಣೆ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಮ್ಗೆ ಇನ್ನೊಬ್ಬ ಮುಖ್ಯಮಂತ್ರಿ ಬಂದೇ ಬರ್ತಾರೆ, ಬದಲಾವಣೆ ಆಗಿ ಆಗ್ತಾರೆ.
ಓಕೆ. ಸೊ ಅಂದರೆ siddaramaiah ಅಧಿಕಾರದಿಂದ ಇಳಿತಾರೆ ಅನ್ನೋ ಥರ ಸೂಚನೆ ಐತೆ.
ಅದಕ್ಕೆ ತಾಯಿ ನಂಗೆ ಕೊಟ್ಟಿದ್ದಾಳೆ, ತಾಯಿ ಏನು ಕೊಟ್ಟಿದ್ದಾಳೋ ಅದನ್ನು ನಾನು ಹೇಳ್ಬೇಕಷ್ಟೇ.
ಹ್ಞೂ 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 ಅಂದರೆ ಇದು ನೀವು ಸ್ವಂತ ಹೇಳ್ತಾ ಇರೋದಲ್ಲ, ತಾಯಿ ತಿಳಿಸಿರೋದು.
ತಾಯಿ ಏನು ಕೊಡ್ತಾಳೋ ಅದು ನಾನು ಹೇಳ್ತೀನಿ. ತಾಯಿ ತಿಳಿಸಿರೋದನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಿಂದಲೂ ಹೇಳ್ಕೊಂಬಂದಿದ್ದೀನಿ.
ಹ್ಞೂ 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 ಹ್ಞೂ
ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ಸಲ ಕಂ ಕರ್ನಾಟಕದಲ್ಲಿ ಒಂದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ, congress ಪಕ್ಷವಾಗಿರುತ್ತೆ, ನೂರ ಮೂವತ್ತೈದು ಸೀಟ್ ಗೆಲ್ಲುತ್ತೆ ಅಂತ ಹೇಳಿದೆ. ಒಂದು ಸೀಟ್ ಜಾಸ್ತಿ ಗೆದ್ದು ನೂರ ಮೂವತ್ತಾರು ಸೀಟ್ ಆಯಿತು.
ಹ್ಞೂ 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 ಹ್ಞೂ
ಅದನ್ನು ತಾಯಿ ತಿಳಿಸಿದ್ಲು. ಆ ನಂತರ ಎಂ ಪಿನಲ್ಲೂ ಕೂಡ ಹೇಳಿದ್ದೆ, ಈ ಸಲ ಯಾರು ಬರ್ತಾರೆ ಇವ್ರು ಬರ್ತಾರೆ ಅಂತ ಎಲ್ಲ ಹೇಳಿದ್ರು. ನಾನು ಹೇಳಿದೆ ಸಮ್ಮಿಶ್ರ ಸರ್ಕಾರ ಆಗುತ್ತೆ, ಸಮ್ಮಿಶ್ರನೇ ಆಗಿದ್ದು ಇವಾಗ ಮೋದಿಯವರೇ ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ಹೇಳಿದೆ, ಹಾಗೆ ಆಗಿದೆ.
ಹ್ಞೂ ಹೌದು ಹೌದು. ಹ್ಞೂ
ಅದಾದ ನಂತರ ಇವಾಗ ಈ ಸೂಚನೆ ಹಿಂಗಂತ ಹೇಳ್ತಾ ಇದೆ ಕರ್ನಾಟಕ ರಾಜಕೀಯದ ಬಗ್ಗೆ.
ಹ್ಞೂ
ಅದಾದ ನಂತರ ಈಗ ಪಕ್ಷಗಳಲ್ಲಿ ನೋಡೋದಾದ್ರೆ ನೀವು ಕೇಳಿದಂತೆ ಯತ್ನಾಳ್ ಅವ್ರ ಬಗ್ಗೆ ಆಗಿರ್ಬೋದು, ಇಲ್ಲ ವಿಜಯೇಂದ್ರ ಅವ್ರ ಬಗ್ಗೆ ಆಗಿರ್ಬೋದು, ಯಾರ ಬಗ್ಗೆ ಅಂತ ಪ್ರಶ್ನೆ ಇಟ್ಟು ತಾಯಿ ಹತ್ರ ನೋಡೋದಾದರೆ ಬಿ ಜೆ ಪಿನಲ್ಲಿ ಅಧಿಕಾರ ಬದಲಾವಣೆ ಆಗುತ್ತೆ.
ಹ್ಞೂ ಅಂದರೆ ಈಗೇನು ಅಧಿಕಾರಿ ಅಂದರೆ ಒಂದು ಪೋಸ್ಟಲ್ಲಿದ್ದಾರೆ, ಅವ್ರ ಪದ ಪ ಇದು ಚೇಂಜಸ್ ಆಗುತ್ತೆ ಸೀಟು.
ಹ್ಞೂ ಖಂಡಿತ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನು ಎರಡು ಎರಡೂವರೆ ತಿಂಗಳು ಒಳಗಾಗಿ ಖಂಡಿತ ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ ಸೊ ಅಲ್ಲೂ ಕೂಡ ಸ್ಟ್ರಾಂಗ್ ಆಗಿ ಒಂದು ಟೀಮ್ ರೆಡಿ ಆಗುತ್ತೆ ಅಂತ ಆಯ್ತು. ಮತ್ತೆ ಈಗೇನಿದೆ ಇದನ್ನು ಮೀರಿಸೋ ಥರ ಇನ್ನೊಂದು ಸ್ಟ್ರಾಂಗ್ ಟೀಮ್ ಬರುತ್ತೆ.
ಹೌದು, ಖಂಡಿತ ಬರುತ್ತೆ, ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ
ಈಗೇನು ಅಧಿಕಾರದಲ್ಲಿದ್ದಾರೆ ಅವರ ಅಧಿಕಾರ ಹೋಗುತ್ತೆ, ಅಧಿಕಾರ ಬದಲಾವಣೆ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಈ ಒಂದು ವಿಚಾರಗಳನ್ನ ಯಾವಾಗ ತಿಳಿಸಿರೋದು ತಾಯಿ ನಿಮಗೆ?
ಮೊನ್ನೆ ಏನು ದೀಪಾವಳಿ ಪ್ರಾರಂಭದ ಅಮಾವಾಸ್ಯೆ ಇತ್ತು, ಅಮಾವಾಸ್ಯೆ ದಿವಸ ತಾಯಿ ನನಗೆ ತಿಳಿಸಿದ್ದು, ಈ ರೀತಿ ಇದೆಯಪ್ಪ, ಈ ರೀತಿ ಆಗುತ್ತೆ,
ಹ್ಞೂ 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 ಹ್ಞೂ
ಇದು ಸೂಚನೆ ಅಂತ ತಾಯಿ ನಂಗೆ ತಿಳಿಸಿದ್ದಾಳೆ.
ಹ್ಞೂ
ಖಂಡಿತ ಬಿ ಜೆ ಪಿ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೇ ಆಗುತ್ತೆ,
ಹ್ಞೂ ಹ್ಞೂ ಓಕೆ, ಇದು ರಾಜಕೀಯದ್ದೊಂದು ಭವಿಷ್ಯ.
rajakiya bhavishya. ಇದಾದ ನಂತರ ಏನು ನಾವು dk ಶಿವಕುಮಾರ್, ನಾನು ಯಾವುದೇ ರಾಜಕೀಯ ಪಕ್ಷದ ಪ ವಾದಿ ಪ್ರತಿವಾದಿ ಅಲ್ಲ.
ಹ್ಞೂ
ಆ ತಾಯಿ ಏನು ನನಗೆ ತಿಳಿಸ್ತಾಳೋ ನಾನು ಅದನ್ನು ತಿಳಿಸ್ತಾ ಇದ್ದೀನಿ.
ಹ್ಞೂ
ರಾಜನ ಬದಲಾವಣೆ ಖಂಡಿತ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ತಿಳಿಸಿದಂತೆ ಆ ರಾಜನ ಕೈಲಿ ಏನಾದರೂ ಅಧಿಕಾರ ಸಿಕ್ ಸಿಕ್ಕಿದ್ರೆ ಇನ್ನು ಏಳೂವರೆ ವರ್ಷಗಳ ಕಾಲ ಯಾರ ಕೈಲೂ ಅಧಿಕಾರ ಕಿತ್ಕೊಳ್ಳೋಕ್ಕಾಗಲ್ಲ ಖಂಡಿತ.
ಹ್ಞೂ ಸೊ ಅವರೇ ಇರ್ತಾರೆ. ಓಕೆ.
ಏಳೂವರೆ ವರ್ಷಗಳು ಅಂದರೆ ನೀವು ಯೋಚನೆ ಮಾಡಿ ಅರವಿಂದ್ ಸರ್, ಅಲ್ಲಿಗೆ ಮುಂಬರೋ
ಹ್ಞೂ ಅಂದರೆ ಇದು ಕಂಪ್ಲೀಟ್ ಆಗುತ್ತೆ, ನೆಕ್ಸ್ಟು ಸಿ ಎಮ್ ಆಗ್ತಾರೆ ಅಂತ ಆಯಿತು.
ಖಂಡಿತ ಏಳೂವರೆ ವರ್ಷ, ಏಳು ವರ್ಷ ಅವರಿಂದ ಅಧಿಕಾರ ಬಿಡಿಸ್ಕೊಳ್ಳೋಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ.
ಹ್ಞೂ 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 ಸೊ ಅಷ್ಟು ಸ್ಟ್ರಾಂಗಾಗಿ ನಿಂತ್ಕೋತಾರೆ.
ಅವ್ರ ಯೋಗ ಆ ಥರ ಇದೆ.
ಹ್ಞೂ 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 ಓಕೆ.
ಕೆಲವೊಂದು ಜಿಲ್ಲೆಗಳಲ್ಲಿ
ಹ್ಞೂ
ಕೆಲವೊಂದು ನಾಯಕರುಗಳು ಬದಲಾವಣೆ ಆಗ್ತಾರೆ,
ಹ್ಞೂ
ತುಂಬ ಬದಲಾವಣೆ ಬದಲಾವಣೆಗಳಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ಚುನಾವಣೆಗೆ ತುಂಬ ಬದಲಾವಣೆಗಳಿರುತ್ತೆ.
ಹ್ಞೂ ಹ್ಞೂ
ಯುವ ನಾಯಕರು ತುಂಬ ಜನ ಬರ್ತಾರೆ
ಓಕೆ ಓಕೆ. ಎಲ್ಲ ಪಕ್ಷದಲ್ಲಿ.
ಖಂಡಿತ.
ಹ್ಞೂ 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 ಸೊ ರಾಜ್ಯದ ಒಂದು ಕ್ಷೇಮಾಭಿವೃದ್ಧಿ ಬಗ್ಗೆ ಏನಾದರೂ ತಿಳಿಸಿದಾರಾ ತಾಯಿ?
ರಾಜ್ಯದ ಕ್ಷೇಮ ಅಭಿವೃದ್ಧಿ ಬಗ್ಗೆ ಅಂತ ಹೇಳಿದ್ರೆ ಈ ಬಾರಿ ಅರವತ್ತು ಭಾಗ ಬೆಳೆ, ನಲ್ವತ್ತು ಭಾಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ರೈತರಿಗೆ ಗೊತ್ತಾಗಿದೆ. ಅರವತ್ತು ಭಾಗ ಏನು ಆಯಾ ಭಾಗಕ್ಕೆ ತಕ್ಕಂತೆ ಏನು ಬೆಳೆ ಇಡ್ತಾರೆ ಆ ಬೆಳೆನಲ್ಲಿ ಅರವತ್ತು ಭಾಗ ಮಾತ್ರ ರೈತರ ಕೈ ಸೇರುತ್ತೆ, ಇನ್ನು ನಲ್ವತ್ತು ಭಾಗ ಸೇರೋದಿಲ್ಲ.
ಹ್ಞೂ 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 ಅಂದರೆ ಏನು ಮಳೆ ಹೆಚ್ಚಾಗಿ ಏನೋ ನಾಶ ಆಗ ನಷ್ಟ ಆಗ್ಬೋದಾ?
ಅರವಿಂದ್ ಸರ್, ಇಲ್ಲಿವರೆಗೂ ಆಲ್ರೆಡಿ ಬೇಕಾದ ಸಮಯಕ್ಕೆ ಮಳೆ ಇಲ್ಲ, ಬೇಡದಿದ್ದ ಸಮಯಕ್ಕೆ ಮಳೆ ಬಂದಿದೆ.
ಹ್ಞೂ ಹ್ಞೂ
ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಸೃಷ್ಟಿಯಾಗುತ್ತೆ.
ಹ್ಞೂ ಹ್ಞೂ
ಕೆಲವೊಂದು ಭಾಗಗಳಲ್ಲಿ ಡ್ಯಾಮ್ಗಳು ತುಂಬಿದ್ದಾವೆ, ಕೆಲವೊಂದು ಭಾಗಗಳಲ್ಲಿ ಒಂದು ಕೆರೆ ಕಟ್ಕೊಂಟೆಗೂ ಕೂಡ ನೀರು ಬಂದಿಲ್ಲ.
ಹ್ಞೂ
ಈ ವರ್ಷದ ಮಳೆ ಬೆಳೆ ನೋಡೋದಾದರೆ ರೈತರ ಕ್ಷೇಮಕ್ಕೋಸ್ಕರ
ಹ್ಞೂ ಹ್ಞೂ
ಬರೋ ಏನು ಫೆಬ್ರವರಿ ಶಿವರಾತ್ರಿ ಹಿಂದೆ ಮುಂದೆ ನಾವು ಈ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠದ ಈ ಏನು ಶ್ರೀ ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಒಂದು ಅಖಂಡ ರುದ್ರಯಾಗ ಮಾಡ್ತೀನಿ
ಹ್ಞೂ ಯಾವಾಗಿದ್ದು?
ಫೆಬ್ರವರಿ.
ಹ್ಞೂ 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 ಹ್ಞೂ
ಜೊತೆಗೆ ಒಂದು ಚಿಕ್ಕದಾದಂಥ ಕುಂಭಮೇಳ ಕೂಡ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಈ ಜಾಗದಲ್ಲಿ?
ಇದೇ ಜಾಗದಲ್ಲಿ ಒಂದು ಐದು ಸಾವಿರ ಜನ ನಾಗಾ ಸಾಧುಗಳು ಅಘೋರಿಗಳನ್ನ ಇಲ್ಲಿಗೆ ಕರೆಸಿ, ಯಾರು ಕುಂಭಮೇಳಕ್ಕೆ ಹೋಗೋಕ್ಕಾಗಿಲ್ಲ, ಅವರ ಆಶೀರ್ವಾದಗಳನ್ನ ಪಡೆಯೋಕ್ಕಾಗಿಲ್ಲ, ಅವ್ರಿಗೆ ಇಲ್ಲೇ ಎಂಟು ದಿನಗಳ ಕಾಲ ವಾಸ್ತವ್ಯ ಇರ್ತಾರೆ.
ಓಕೆ. ಹ್ಞೂ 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 ಓಕೆ ಓಕೆ ಹ್ಞೂ
ಐದು ಸಾವಿರ ಜನ ಅಘೋರಿಗಳು ಕೂಡ ಇಲ್ಲೇ ಇರ್ತಾರೆ.
ಹ್ಞೂ
ಯಾರು ಬೇಕಾದರೂ ಬಂದು ಅವ್ರ ಸೇವೆ ಮಾಡ್ಬೋದು, ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನ ಒದಗಿಸ್ಕೊಡ್ಬೋದು.
ಹ್ಞೂ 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 ಹ್ಞೂ
ಯಾವುದೇ ಹಣ ಅಪೇಕ್ಷೆ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಈಗ ಐದು ಸಾವಿರ ಜನ ಅಘೋರಿಗಳು ಮಲಗಲಿಕ್ಕೆ ಏನು ಬೇಕು, ಒಂದು ಹಾಸಿಗೆ ತಂದು ಕೊಡ್ಬೋದು, ಒಂದು ಹೊದ್ಕೊಳ್ಳಿಕ್ಕೆ ಅವ್ರಿಗೊಂದು ಬೆಡ್ಶೀಟ್ ಕೊಡ್ಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕೈಲಾದಂಥ ಸೇವೆಗಳನ್ನ ಅವ್ರಿಗೆ ಮಾಡ್ಬೋದು,
ಹ್ಞೂ ಹ್ಞೂ ಹ್ಞೂ
ನಮಗೇನು ಬೇಡ.
ಎಷ್ಟು ದಿವಸ ಇರ್ತಾರೆ ಅವರು?
ಎಂಟು ದಿನಗಳ ಕಾಲ ಇಲ್ಲಿರ್ತಾರೆ. ಎಂಟು ದಿನನೂ ಯಾಗ ನಡೆಯುತ್ತೆ ಅವ್ರಗಳ ಕೈಲೇನೆ, ಅವ್ರು ಮಾಡ್ತಾರೆ.
ಅವ್ರು ಮಾಡ್ತಾರೆ.
ನೂರ ಎಂಟು ಹೋಮಕುಂಡ ಹಾಕಿ ನೂರ ಎಂಟು ಹೋಮಕುಂಡದಲ್ಲೂ ಅವ್ರ ಕಡೆಯಿಂದನೇ ಹೋಮ ನಡೆಯುತ್ತೆ.
ಹ್ಞೂ ಹ್ಞೂ ಏನು ಉದ್ದೇಶ ಈ ಒಂದು ಹೋಮ?
ಲೋಕ ಕಲ್ಯಾಣಾರ್ಥವಾಗಿ,
ಹ್ಞೂ ಹ್ಞೂ ಓಕೆ.
ನನಗೋಸ್ಕರ ಅಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಅವರು ಈ ಭೂಮಿಗೆ ನಮ್ಮ ಈ ಸ್ಥಾನಕ್ಕೆ ಬಂದು ಅವರು ಹೆಜ್ಜೆ ಇಟ್ಟು ಹೋದರೆ ಪುಣ್ಯಭೂಮಿ ಆಗುತ್ತೆ,
ಹ್ಞೂ ಹ್ಞೂ ಈ ಕ್ಷೇತ್ರ ಪವಿತ್ರ ಆಗುತ್ತೆ.
ಕ್ಷೇತ್ರ ಪವಿತ್ರ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯದಲ್ಲಿ ಎಲ್ಲೂ ಕೂಡ ಒಂದೇ ಸ್ಥಳದಲ್ಲಿ ಐದು ಸಾವಿರ ಜನ ಅಘೋರಿಗಳನ್ನ ಕರೆಸಿ ಯಾರೂ ಕೂಡ ಹೋಮ ಮಾಡಿಸಿಲ್ಲ,
ಮಾಡಿಲ್ಲ.
ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿಲ್ಲ.
ಹ್ಞೂ ಹ್ಞೂ ಬಂದಿಲ್ಲ ಅಷ್ಟು. ಹೌದು.
ನಮ್ಮದು ಸನಾತನ ಹಿಂದೂ ಧರ್ಮದ ಪಾರಂಪರ್ಯ, ಅದು ಹೆಗ್ಗುರುತು ನಮಗದು.
ಹ್ಞೂ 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 ಓಕೆ ಓಕೆ. ಅಂದರೆ ಇದು ನೀವಾಗಿ ನೀವು ಮಾಡ್ಕೊಂಡಿದ್ದ ಸಂಕಲ್ಪನ ಇಲ್ಲ ತಾಯಿ ಕೊಟ್ಟಿದ್ದ ಸೂಚನೆನ ಏನು?
ತಾಯಿ ನನಗೆ ಕೊಟ್ಟಿದ್ದ ಸೂಚನೆ, ಈ ಜಾಗದಲ್ಲಿ ನೂರ ಎಂಟು ಹೋಮಕುಂಡಗಳನ್ನ ಹಾಕಿ ಅಖಂಡ ಯಾಗ ಮಾಡಪ್ಪ ಲೋಕ ಕಲ್ಯಾಣಾರ್ಥವಾಗಿ.
ಹಾಂ ಹ್ಞೂ
ನನಗೂ ಕೂಡ ಕೆಲವೊಂದು ಆಸೆಗಳಿತ್ತು.
ಹ್ಞೂ
ಎಷ್ಟೋ ಜನ ನಾನು ಹೋಗಿ ಬಂದೆ, ನಾನು ಅನುಕೂಲ ಇತ್ತು, ನಾನು ಹೋಗಿ ಬಂದೆ ಕುಂಭಮೇಳಕ್ಕೆ.
ಹ್ಞೂ ಹ್ಞೂ
ಸಾವಿರಾರು ಜನ ಅಘೋರಿಗಳನ್ನ ದರ್ಶನ ಮಾಡಿ ಅವ್ರು ನಡೆದೋದ ದಾರಿ ಧೂಳು ನಮಗೆ ವಿಭೂತಿ.
ಹ್ಞೂ ಹ್ಞೂ ಹ್ಞೂ
ಆ ಭಾಗ್ಯ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಅವ್ರ ಆಶೀರ್ವಾದ ಸಿಗಲಿ ಅನ್ನೋದು ನನ್ನ ಉದ್ದೇಶ.
ಹ್ಞೂ ಹ್ಞೂ Super super. Okay. ಅಂದರೆ ಈ ಥರದ್ದು ಒಂದು ದೊಡ್ಡದು ಇದು ತುಂಬ ಶ್ರಮ ಐತಲ್ಲ ಇದು. ಅಷ್ಟು ಜನನ ಕರ್ಕೊಂಬಂದರೆ ಇಲ್ಲಿ ವ್ಯವಸ್ಥೆಗಳು ಬೇಕಲ್ಲ, ಶ್ರಮ ಐತಲ್ಲ, ಹೆಂಗೆ ಮಾಡ್ತೀರಾ?
ನಮ್ಮ ಹಿಂದೂ ಧರ್ಮದಲ್ಲಿ
ಹ್ಞೂ
ಯಾರಿಗೂ ಕೂಡ ಯಾವುದನ್ನು ಕೇಳೋದೇ ಬೇಡ,
ಹ್ಞೂ ಹ್ಞೂ
ಮನಸ್ಸ ಇಚ್ಛೆಯಿಂದ ಅವರೇ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ ಅರವಿಂದ್ ಸರ್, ಒಬ್ಬ ಸಾಧುಗೆ ನಿಮ್ಮ ಕೈಯಿಂದ ಒಂದು ಓದ್ಕೊಳ್ಳಿಕ್ಕೆ ಒಂದು ಬೆಡ್ಶೀಟ್ ಕೊಟ್ಟರೆ ಸಾಕು, ನನಗಲ್ಲ ಅದು ಧರ್ಮ, ಆ ಪುಣ್ಯ ನಿಮಗೆ ಬರೋದು.
ಹ್ಞೂ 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 ಹ್ಞೂ
ಅವ್ರು ಊಟ ಮಾಡ್ಕೊಳ್ಳಿಕ್ಕೆ ಒಂದು ಟೈಮ್ಗೆ ಐದು ಕೆ ಜಿ ಅಕ್ಕಿ ಬೇಕು. ನಿನ್ನ ಮನೆಯಿಂದ ಐದು ಕೆ ಜಿ ಅಕ್ಕಿ ತೊಗೊಬಂದು ಒಂದು ಟೈಮ್ಗೆ ಅವ್ರಿಗೆ ಅಕ್ಕಿ ಕೊಟ್ಟರೆ ಅವ್ರು ಅದನ್ನೇ ಅಡುಗೆ ಮಾಡಿ ಊಟ ಮಾಡ್ತಾರೆ, ಆ ಪುಣ್ಯ ನಿಮಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ನಾನು ಜನಗಳನ್ನ ಕೇಳೋದು.
ಓಕೆ, ಅಂದರೆ ಎಲ್ಲ ಸೇರಿ ಮಾಡಬೇಕಿದು.
ಎಲ್ಲ ಸೇರಿ ಮಾಡೋಣ, ನಂದಲ್ಲ ಕ್ಷೇತ್ರ, ಕ್ಷೇತ್ರ ಕರ್ನಾಟಕ ಜನದ್ದು, ಅವ್ರದ್ದು ಪರಿಹಾರ ತಾಯಿ ಕೊಡ್ತಾಳೆ.
ಹ್ಞೂ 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 ಓಕೆ ಓಕೆ ಸೊ ಫೆಬ್ರವರಿಯಲ್ಲಿ ಇದು ನೋಡ್ಬೋದು.
ಹೌದು, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕಂದ್ರೆ ನಾವು ಖಾಸಗಿ ಕಾರ್ಯಕ್ರಮ ಆದರೂ ಕೂಡ ಸಂಬಂಧಪಟ್ಟ ಇಲಾಖೆಗಳಿಗೆ, ಸರ್ಕಾರಕ್ಕೆ ನಾವು ಇದ್ರ ಬಗ್ಗೆ ತಿಳಿಸಿ ಅನುಮತಿ ಪಡೀಲೇಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು.
ಅದಕ್ಕೋಸ್ಕರ ಈಗ ಮುಂದಿನ ಇನ್ನೊಂದು ವಾರದೊಳಗಡೆ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಸಂಬಂಧಪಟ್ಟ ಇಲಾಖೆಗಳಿಗೆ, ಕನ್ನಡ ಸಾಂಸ್ಕೃತಿಕ ಇಲಾಖೆ ಏನು ಬರುತ್ತೆ ಆ ಸಂಬಂಧಪಟ್ಟ ಇಲಾಖೆಗಳಿಗೆ ಒಂದು ಮನವಿ ಮಾಡಿ ನಾವಿಂಥ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ, ಮಾಡಿಕೊಡಿ ಅಂತ.
ಹ್ಞೂ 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 ಸೂಪರ್. ಒಳ್ಳೆಯ ಒಂದು ನಮ್ಮ ರಾಜ್ಯಕ್ಕೆ ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಆಲೋಚನೆ ಇಟ್ಟಿದ್ದೀರಾ. ಮತ್ತು ಈಗ ಅಷ್ಟು ಜನ ಅಘೋರಿಗಳು ಹೆಂಗೆ ಸಂಪರ್ಕ ಇದ್ದಾರಾ?
ಖಂಡಿತ ಇದ್ದಾರೆ.
ಹ್ಞೂ
ನಮ್ಮದು ಅಖಾಡ ಇದೆ. ಈಗ ಅಘೋರಿಗಳು ಅಂದರೆ ಅವ್ರದ್ದು ಒಟ್ಟು ಹದಿಮೂರು ಅಖಾಡ ಇದೆ.
ಹ್ಞೂ
ಹದಿಮೂರು ಅಖಾಡದಲ್ಲಿ ಒಂದು ನಾಲ್ಕು ಅಖಾಡದಲ್ಲಿ ನನ್ನ ಗುರುಗಳಿದ್ದಾರೆ. ನಾನು ಹಿಂದೆ ತಿಳಿಸಂತೆ ಅಘೋರಿಗಳು ನನ್ನ ಗುರುಗಳಿದ್ದಾರೆ.
ಹ್ಞೂ ಹ್ಞೂ
ನಾನು ಕೂಡ ಕುಂಭಮೇಳದಲ್ಲಿ ಹೋಗಿ ಮೌನಿ ಅಮಾವಾಸ್ಯೆ ದಿವಸ ಅಮೃತ ಸ್ನಾನದ ಸಮಯದಲ್ಲಿ ನಾನು ಅಲ್ಲಿದ್ದೆ.
ಹ್ಞೂ ಹ್ಞೂ
ನಾನು ಕೂಡ ಅಮೃತ ಸ್ನಾನ ಮಾಡಿ ಬಂದವನು.
ಹ್ಞೂ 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 ಹ್ಞೂ
ಮೌನಿ ಅಮಾವಾಸ್ಯೆ ದಿವಸ ಅಲ್ಲೇ ಇದ್ದು ಆರು ದಿನಗಳ ಕಾಲ ಕುಂಭಮೇಳದಲ್ಲಿದ್ದು ಗುರು ಸೇವೆ ಮಾಡಿ, ಸಾಧು ಸಂತರ ಸೇವೆ ಮಾಡಿ ಬಂದವನು.
ಹ್ಞೂ
ಇದ್ದಾರೆ, ನನ್ನ ಸಂಪರ್ಕದಲ್ಲಿ ಇದ್ದಾರೆ.
ಹ್ಞೂ
ಈ ಇನ್ನೊಂದು ಮೂರು ದಿನದಲ್ಲಿ ಬರಬೇಕಿತ್ತು ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹದಿನೈದು ಜನ ಗುರುಗಳು ಬಂದಿದ್ದಾರೆ ಅಲ್ಲಿಂದ ಇಲ್ಲಿಗೆ.
ಹ್ಞೂ ಹ್ಞೂ
ಆದರೆ ಈಗ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಬೇರೆ ಇರೋದ್ರಿಂದ ನಾನು ಒಂದೇ ಸಲ ಅವ್ರನ್ನ ಫೆಬ್ರವರಿಗೆ ಒಟ್ಟಾಗಿ ಕರೆಸೋಣ.
ಹ್ಞೂ ಹ್ಞೂ
ಏನಿಲ್ಲಿ ನಮ್ಮ ಕೊರಟಗೆರೆ ಇದೆ, ನಮ್ಮ ಕೊರಟಗೆರೆ ಸರ್ಕಲಿಂದ ಒಂದು ಮೆರವಣಿಗೆ ಹೊತ್ತು ಒಂದು ಕುಂಭನ ಒಂದು ಹೆಣ್ಮಕ್ಳ ಕೈಲಿ ಒರೆಸಿ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಅವ್ರು ಬರೋವಂಥ ದಾರಿನಲ್ಲಿ ಎಷ್ಟು ಗ್ರಾಮಗಳು ಸಿಗ್ತವೆ ಎಲ್ಲ ಗ್ರಾಮಗಳಿಗೂ ಅನುಕೂಲ ಆಗಲಿ,
ಹ್ಞೂ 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 ಸೂಪರ್, ಒಳ್ಳೆಯ ಆಲೋಚನೆ.
ಅವ್ರ ಆಶೀರ್ವಾದ ಎಲ್ಲರಿಗೂ ಸಿಗಲಿ.
ಹ್ಞೂ ಹ್ಞೂ
ಆ ನಂತರ ತಂದಿಲ್ಲಿ ಅವ್ರನ್ನ ವಾಸ್ತವ್ಯ ಹೂಡ್ಸೋಣ ಅಂತ.
ಹ್ಞೂ ಹ್ಞೂ ಸಕ್ಸಸ್ ಆಗಲಿ. ಸೊ ಈ ಒಂದು ಕಾರ್ಯಕ್ರಮ ಯಶಸ್ಸಾಯಿತು ಅಂದರೆ ಒಂದು ಲೋಕ ಕಲ್ಯಾಣ, ನಮ್ಮ ರಾಜ್ಯಕ್ಕೂ ಒಂದು ಹೆಸರು ಇರುತ್ತೆ.
ಖಂಡಿತ.
ದೊಡ್ಡದು ಆಲೋಚನೆ ಇಟ್ಟಿದ್ದೀರಾ. ಸೊ ನೆರವೇರಲಿ.
ನನಗೆ ಈ ಕಾರ್ಯಕ್ರಮಕ್ಕೆ ನಮ್ಮ Swadesh Media ವೀಕ್ಷಕರು ಸಾಕು, ಹೊರಗಡೆ ಜನನೂ ಕೂಡ ಸಪೋರ್ಟ್ ಮಾಡಲಿ.
ಹ್ಞೂ ಬರಲಿ. ಹ್ಞೂ
ನಮ್ಮ Swadesh Media ಎಲ್ಲ ವೀಕ್ಷಕರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಂದು ನೀವು ಆ ಆಶೀರ್ವಾದ ತಗೊಂಡು ಆ ಗುರುಗಳ ಪಾದ ಸ್ಪರ್ಶ ಮಾಡಿದ ನಂತರ ನಿಮ್ಮ ಜೀವನಗಳು ಬದಲಾವಣೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅವರ ಆಶೀರ್ವಾದ ತಗೊಳ್ಳಿ.
ಸೂಪರ್. ಸೊ ಒಳ್ಳೇದಾಗಲಿ. ಈ ಒಂದು ಕಾರ್ಯಕ್ರಮಕ್ಕೆ ಯಾರಾದರೂ ಏನಾದರೂ ಸಹಾಯ ಮಾಡೋರಿದ್ರೆ ನಿಮ್ಮನ್ನು ನಿಮ್ಮದು ನಂಬರ್ ಸೊ ಇರುತ್ತೆ, ಅದನ್ನು ಸಂಪರ್ಕ ಮಾಡಿ ಮಾತಾಡಲಿ. ಸೊ ಇನ್ನೂ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇತ್ತಂದರೆ ನೀವು ಕೊಡಿ
ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ.
ಹಾಂ, ಸೊ ಓಕೆ. ಸೊ ವೀಕ್ಷಕರೇ, ಇದು ಒಂದು ಅಂದರೆ rajakiya bhavishya ಜೊತೆಯಲ್ಲಿ ಫೆಬ್ರವರಿನಲ್ಲಿ ಸೊ ಒಂದು ಅಘೋರಿಗಳ ಕಡೆಯಿಂದ ಮಾಡ್ತಾರೋ ಒಂದು ಹೋಮದ್ದೊಂದು ವಿಶೇಷದ ವಿಚಾರ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ rajan thimmaiah ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.